ಓಂ ಗಂಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಮಸ್ಕಾರ. ಓಂ ಪರ್ಯವಸ್ಥಿತಾಯ ನಮಃ. ವಿಷ್ಣು ಸಹಸ್ರನಾಮದ 931ನೆಯ ನಾಮ ಪರ್ಯವಸ್ಥಿತಃ. ಪರಿತಃ ಸರ್ವತೋ ವಿಶ್ವಂ ವ್ಯಾಪ್ಯ ಅವಸ್ಥಿತ ಇತಿ ಪರ್ಯವಸ್ಥಿತಃ. ಪರಿತಃ ಅಂದರೆ ಸುತ್ತಲೂ ಪ್ರಪಂಚವನ್ನು ವ್ಯಾಪಿಸಿಕೊಂಡು ಇರುವವನು ಭಗವಂತ, ಎಲ್ಲೆಡೆಯೂ ನೆಲೆಸಿರುವವನು ಭಗವಂತ. ಹೀಗಾಗಿ ಭಗವಂತ ಪರ್ಯವಸ್ಥಿತಃ. ಗರ್ಭದಲ್ಲಿದ್ದ ಪರೀಕ್ಷಿತನ ನಾಶಕ್ಕೆ ಅಶ್ವತ್ಥಾಮ ಬ್ರಹ್ಮಾಸ್ತ್ರವನ್ನು ಪ್ರಯೋಗಿಸುತ್ತಾನೆ. ಆಗ ಶ್ರೀಕೃಷ್ಣ ಇನ್ನೂ ಹುಟ್ಟಲಿರುವ ಆ ಮಗುವಿನ ಸುತ್ತಲೂ ಸಂಚರಿಸುತ್ತಾ ಮಗುವನ್ನು ಬ್ರಹ್ಮಾಸ್ತ್ರದಿಂದ ರಕ್ಷಿಸುತ್ತಾನೆ. ಹೀಗಾಗಿ ಭಗವಂತ ಪರ್ಯವಸ್ಥಿತಃ. ಓಂ ಪರ್ಯವಸ್ಥಿತಾಯ ನಮಃ. ಹೀಗೆ ನಾಲ್ಕಾರು ತೊದಲು ಮಾತುಗಳನ್ನು ಆಡಿದ್ದೇನೆ. ಇದರಲ್ಲಿ ಏನಾದರೂ ತಪ್ಪುಗಳು ಇದ್ದರೆ ಆ ತಪ್ಪುಗಳನ್ನು ಬಿಟ್ಟು ಒಳ್ಳೆಯದು ಅಂತ ಏನಾದರೂ ಇದ್ದರೆ ಆ ಒಳ್ಳೆಯದನ್ನು ಮಾತ್ರ ಸ್ವೀಕರಿಸಬೇಕು ಅಂತ ಹೇಳಿ ಪ್ರಾರ್ಥನೆ. ಈ ನುಡಿಗಳನ್ನೆಲ್ಲ ಆಡಿಸಿದ ಭಗವಂತನಿಗೇ ಸರ್ವವೂ ಸಮರ್ಪಿತ. ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು.